ರಾತ್ರಿ ಹೊತ್ತು ತಮ್ಮ ವಾಹನಗಳಲ್ಲಿ ಬೀಮ್ ಲೈಟ್ ಅಥವಾ ಎಲ್ಇಡಿ ಲೈಟ್ಗಳಿಂದ ಬೇರೆಯವರಿಗೆ ಉಪದ್ರವ ನೀಡುವ, ಕಿರಿಕಿರಿ ಮಾಡುವ, ಅನಾನುಕೂಲತೆ ಮಾಡುವಂತಹ ಎಲ್ಲ ಚಾಲಕರಿಗೆ ಎಚ್ಚರಿಕೆ. ಕರ್ನಾಟಕ ರಾಜ್ಯದ ಎಡಿಜಿಪಿ ಅಲೋಕ್ ಕುಮಾರ್ ಅವರು ರಾಜ್ಯದ ಎಲ್ಲ ಪೊಲೀಸರಿಗೆ ಒಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಅದೇನೆಂದರೆ, ಜುಲೈ ತಿಂಗಳಲ್ಲಿ ಒಂದು ವಿಶೇಷ ಕ್ಯಾಂಪೇನ್ ಮುಖಾಂತರ ಯಾರೆಲ್ಲ ಇಲ್ಲೀಗಲ್ ಲೈಟ್ಸ್ ಗಳನ್ನ ಅಳವಡಿಸಿ ಬೇರೆಯವರಿಗೆ ಉಪದ್ರವ ನೀಡ್ತಾರ ಅವರ ಮೇಲೆ ಕೇಸ್ ಹಾಕಿ ಅಗತ್ಯ ಬಿದ್ದರೆ ವಾಹನವನ್ನು ಕೂಡ ಸೀಸ್ ಮಾಡಬಹುದು. ಯಾಕಂದ್ರೆ ಹೈವೇಯಲ್ಲಿ ವಿಶೇಷವಾಗಿ ನಾವು ರಾತ್ರಿ ಹೊತ್ತು ಡ್ರೈವ್ ಮಾಡುವಾಗ ನೋಡ್ತೇವೆ, ಘನ ವಾಹನಗಳು, ಬಸ್ಸು ಇರಲಿ, ಲಾರಿ ಇರಲಿ ಅಥವಾ ಬೇರೆ ಯಾವುದೇ ಇರಲಿ, ಆ ಲೈಟ್ ಅನ್ನ ಆಲ್ಟರ್ ಮಾಡಿ ಅಥವಾ ಎಲ್ಇಡಿ ಲೈಟ್ ಅನ್ನ ಯೂಸ್ ಮಾಡಿ ಆಪೋಸಿಟ್ ಇಂದ ಬರುವಂತಹ ವೆಹಿಕಲ್ ಗಳಿಗೆ ತುಂಬಾ ಕಿರಿಕಿರಿಯನ್ನ ಮಾಡ್ತವೆ. ಇದರಿಂದ ಅದೆಷ್ಟೋ ಆಕ್ಸಿಡೆಂಟ್ಸ್, ಅಪಘಾತಗಳು ಕೂಡ ಆ, ಆಗಿವೆ. ಯಾರೆಲ್ಲ ನೈಟ್ ಹೊತ್ತು ಡ್ರೈವ್ ಮಾಡ್ತೀರಾ, ನಿಮ್ಗೆಲ್ರಿಗೂ ಇದರ ಅನುಭವ ಆಗಿರಬಹುದು. ಬೈಕ್ ಇರಲಿ, ರಿಕ್ಷಾ ಇರಲಿ ಅಥವಾ ಸ್ಮಾಲ್ ಕಾರ್ ಇರಲಿ, ಇದರಿಂದ ವಿಶೇಷವಾದ ಕಿರಿಕಿರಿ ಉಂಟಾಗ್ತದೆ. ಒಂದು ವೇಳೆ ನಿಮ್ಮ ವಾಹನಗಳಿಗೆ ಕಾನೂನು ಬಾಹಿರವಾಗಿ ನೀವು ಲೈಟ್ ಅನ್ನ ಅಳವಡಿಸಿದ್ದೇ ಇದ್ದಲ್ಲಿ ದಯಮಾಡಿ ಅದನ್ನ ರಿಮೂವ್ ಮಾಡಿ.